ಜಗತ್ತಿನಾಗೆ ಸುಖ, ಎಲ್ಲರಿಗೂ ಶಾಂತಿ ನೆಮ್ಮದಿ ಸಿಗಬೇಕು. ಅದಕ್ಕೋಸ್ಕರ ಹನುಮಂತನನ್ನು ನೆನಪಿಸ್ಕೊಳ್ಳೋದು. ಅವನೇ ಭಕ್ತಿಯ ಒಂದು ರೂಪ, ಶಕ್ತಿಯ ಒಂದು ರೂಪ, ಅವನೇ ವಿವೇಚನಾಶೀಲ, ಅವನು ವಾಚಸ್ಪತಿ ಅವನು. ಅದಕ್ಕೋಸ್ಕರ ಅವನನ್ನು ನೆನೆದರೆ ಎಲ್ಲರಲ್ಲಿ ಕೂಡ ಒಳ್ಳೆ ಮಾತು ಬರುತ್ತೆ, ಒಳ್ಳೆ ಚಿಂತನೆ ಬರುತ್ತೆ. ಅದಾಗಬೇಕು ಅಂತ ಹೇಳಿ ಮತ್ತೊಮ್ಮೆ ಹನುಮಂತನನ್ನು ನೆನಪಿಸ್ತಾ ರಾಮನನ್ನು ನೆನಪಿಸ್ತಾ ಮಾಡುವಂತ ಎಲ್ಲರಿಗೂ ಕೂಡ ಚಿಂತನೆಯನ್ನು ಕೊಡುವಂತ ಒಂದು ಕಾರ್ಯಕ್ರಮ.
ಬಿಜೆಪಿ ಸರ್ಕಾರ ಹಿಜಾಬ್ ಅನ್ನು ನಿಷೇಧ ಮಾಡಿತ್ತು. ಆದ್ರೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಹಿಜಾಬ್ ಅನ್ನು ವಾಪಸ್ ತಗೊಳ್ತಾರೆ, ನಿಷೇಧವನ್ನ ವಾಪಸ್ ತರ್ತೀವಿ ಅಂತ ಹೇಳಿದ್ದಾರೆ.
ಒಂದೊಂದ್ಸಲ ರಾಜಕೀಯದವರಿಗೆ ಹಾಗೆ ಹುಚ್ಚಿಡುದು. ಯಾವುದೋ ರಾಜಕೀಯ ಇದಕ್ಕೆ ಹೇಳ್ಬಿಡ್ತಾರೆ ಹಿಜಾಬ್ ಹಿಂದೆ ಆ ಆಜ್ಞೆಯನ್ನು ಹಿಂದೆ ತಗೊಳ್ತೇವೆ ಅಂತ. ಆಜ್ಞೆ ಅಂತ ಏನು ಇರ್ಲೇ ಇಲ್ಲ, ಅದು ಮೊದಲಿಂದ ಇದೆ. ಎಲ್ಲರೂ ಸಮವಸ್ತ್ರ ಧರಿಸಬೇಕು ಅಂತ ಹೇಳಿದಾಗ ಆ ಶಾಲೆಗೆ ಹೋಗ್ಬೇಕಾದ್ರೆ ಸಮವಸ್ತ್ರ ಧರಿಸಲೇಬೇಕು, ಹಿಜಾಬ್ ಹಾಕೊಂಡು ಹೋಗುದಾಗೆ. ಅದು ಪ್ರತ್ಯೇಕತಾವಾದ ಅಂತ. ಪ್ರತ್ಯೇಕತಾವಾದಕ್ಕೆ ಹಿಂದಿನೂ ಅವರು ಬೆಂಬಲ ಮಾಡಿದ್ರು, ಈಗಲೂ ಮತ್ತೆ ಬೆಂಬಲ ಮಾಡ್ತಾರೆ. ಭಾರಿ ಡೇಂಜರಸ್ ಒಂದು ಪೊಸಿಷನ್ ಅದು. ಆ ರೀತಿ ಮಾಡಿತ್ತು ಅಂತಾರೆ ದೇಶ ವಿಭಜನೆಗೆ ಮತ್ತೆ ಬೀಜ ಬಿತ್ತುತ್ತಾರೆ ಅಂತ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ಹಾಗೆ ಮಾಡಬಾರ್ದು. ಸ್ವಲ್ಪ ಅವರ ಪಕ್ಷದಲ್ಲಿ ಇರ್ಬೋದು ಅಥವಾ ಉಳಿದಂತ ಜನಗಳು ಸ್ವಲ್ಪ ಬೊಬ್ಬೆ ಹಿಡಿದ್ರು, ಇವರು ಯೂ ಟರ್ನ್ ತಗೊಂಡ್ರು. ಮತ್ತೆ ನಾನು ಹಾಗೆ ಹೇಳಿಲ್ಲ, ಯೋಚನೆ ಮಾಡ್ತೇವೆ ಅಂತ ಹೇಳಿದ್ದು. ಯೋಚನೆ ಕೂಡ ಬರಬಾರ್ದು, ಅದು ದೇಶದ್ರೋಹದ ಯೋಚನೆ. ಅದು ಮತ್ತೊಮ್ಮೆ ದೇಶ ಒಮ್ಮೆ ಗೊತ್ತಾಗಿಲ್ವಾ ದೇಶ ವಿಭಜನೆ ಆಗಿದೆ, ವಿಭಜನೆ ಆದ್ರಿಂದ ಎಷ್ಟು ನಷ್ಟ ಆಯ್ತು, ಎಷ್ಟು ತೊಂದರೆ ಆಗ್ತಾ ಇದೆ, ಈಗಲೂ ತೊಂದರೆ ಆಗ್ತಾ ಇದೆ ಅಂತ ಅಷ್ಟು ವಿವೇಚನೆ ಇಲ್ಲದ. ಅದಕ್ಕೆ ಹನುಮಂತನ ನೆನಪು ಮಾಡ್ಲಿ ಅವರು, ಆವಾಗ ವಿವೇಚನೆ ಬರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ಆ ಪ್ರಕ್ರಿಯೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ದೇವರ ದಯದಿಂದ ಅವರಿಗೆ ಒಂದು ಸ್ವಲ್ಪ ರಾಮ ಹನುಮಂತ ಬುದ್ಧಿ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ. ಯೋಚನೆ ಮಾಡ್ತೇವೆ ಅಂತ ಹೇಳಿದ್ರೆ ಸರಿಯಾದ ಯೋಚನೆಯನ್ನು ಮಾಡ್ಲಿ ಅವರು.
ಕಾಂಗ್ರೆಸ್ ಓಲೈಕೆ ರಾಜಕಾರಣ ಮಾಡ್ತಿದೆ. ಕೆಲವರು ಸಮರ್ಥನೆ ಸರಿ ಇದೆ ಅಂತ ಸಮರ್ಥನೆ ಮಾಡ್ತಾರೆ.
ಅಲ್ಲಲ್ಲ, ಅವರು ಮಂತ್ರಿಗಳು, ಮಂತ್ರಿ ಮಂಡಲದಲ್ಲಿ ಇರ್ಬೇಕಲ್ಲ. ಅದಕ್ಕೋಸ್ಕರ ಮಂತ್ರಿ ಮಂಡಲದಲ್ಲಿ ಇರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ. ಅವ್ರ ಹತ್ರ ಮತ್ತೆ ಕೇಳಿ ದೇಶ ವಿಭಜನೆಗೆ ಇದು ನಾಂದಿ ಆಗೋಲ್ವಾ ಇದು? ಈ ರೀತಿ ಪ್ರತ್ಯೇಕತೆಯ ಬೀಜವನ್ನು ಬಿತ್ತಿದ್ರೆ ಅದು ಹೇಳಿ ಕೇಳಿ
ಶೋಭಾಯಾತ್ರೆಗೆ ಚಾಲನೆ ಕೊಡಬೇಕು. ಕಲಾ ತಂಡಗಳೆಲ್ಲ ವಾದನ ಮಾಡಬೇಕು. ಶೋಭಾಯಾತ್ರೆಗೆ ಚಾಲನೆ ಕೊಡಿ.
ಇಲ್ಲಿರುವಂತ ಹುಡುಗಿ ಅಂತ ಹೇಳೇ ಬಿಟ್ಟಿದ್ದಾಳಲ್ಲ, ಅವಳಿಗೆ ಯಾರು ಬೆಂಬಲ ಕೊಡ್ತಾ ಇರುವಂತದ್ದು ಅಂತ ಕೇಳಿದ್ರೆ ಮತ್ತೆ ಆಲ್ ಖೈದಾದವರೇ ಬೆಂಬಲ ಕೊಡ್ತಾ ಇರೋದು. ನೀವು ಆಲ್ ಖೈದಾದ ಬೀಜವನ್ನು ಇಲ್ಲಿ ಬಿತ್ತುವಂತ ಪ್ರಯತ್ನ ಮಾಡ್ತೀರಾ?
ಮುಂದ್ಗಡೆ ಶೋಭಾಯಾತ್ರೆಗೆ ಚಾಲನೆ ಕೊಡಿ. ನಾಲ್ಕು ಲೈನ್ ಮಾಡ್ಕೊಂಡು ಕಲಾ ತಂಡಗಳೊಟ್ಟಿಗೆ ಶೋಭಾಯಾತ್ರೆ ಶುರುವಾಗಬೇಕು.
ಅದು ಮಾಡಬಾರ್ದು ಅಂತ ಅಲ್ಲ. ಅವನು ಆವತ್ತು ಹೇಳಿದಲ್ಲ, ಅವಳು ಹೇಳಿದ ತಕ್ಷಣನೇ ಅವಳು ಅವನಿಗೆ ಬೆಂಬಲ ಕೊಟ್ಟ, ಅಭಿನಂದನೆ ಸಲ್ಲಿಸಿದ. ಇನ್ನು ಅನೇಕ ಜನ ಕಾಂಗ್ರೆಸ್ನವರು ಹೋಗಿ ಅವರಿಗೆ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಏನು ವಿಚಿತ್ರ ನೋಡಿ, ದೇಶದ್ರೋಹದ ಕೆಲಸಕ್ಕೆ ಕಾಂಗ್ರೆಸ್ನವರು ಮತ್ತೆ ಮತ್ತೆ ಬೀಜವನ್ನು, ಆ ಬೀಜಕ್ಕೆ ನೀರು ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ ಅಂತ.
ಸಿಎಂ ಅವ್ರಿಗೂ ಧನ್ಯವಾದ ಸಲ್ಲಿಸಿದೆ ಸರ್. ಹಿಜಾಬ್ ನಿಷೇಧವನ್ನು ವಾಪಸ್ ತೆಗೆದುಕೊಂಡಿದ್ದಕ್ಕೆ ಮುಸ್ಕಾನು ಸಿಎಂ ಅವರು, ಡಿಸಿಎಂ ಅವರು, ಧನ್ಯವಾದವನ್ನು ಹೇಳಿದ್ದಾರೆ. ಮತ್ತೆ ನಾಳೆಯಿಂದ ಕಾಲೇಜಿಗೆ ಹೋಗ್ತೀನಿ ಅಂತ ಕೂಡ ಹೇಳ್ಯಾರ.
ಹೌದೌದು ಹೌದು, ಅದಕ್ಕೆ ನಾನು ಹೇಳಿದ್ದು, ಇವರೆಲ್ಲರೂ ಕೂಡ ಅಂತವರಿಗೆ ಬೆಂಬಲ ಕೊಡ್ತಾರೆ ಅಂತ.
ಯಾರು ರಾಮನ ಪರವಾಗಿದ್ದಾರೆ, ಯಾರು ಹನುಮಂತನ ಪರವಾಗಿದ್ದಾರೆ, ಯಾರು ದೇಶದ ಪರವಾಗಿದ್ದಾರೆ, ಅವರನ್ನು ಕೋಮುವಾದಿ ಅಂತ ಹೇಳ್ತಾರೆ. ಯಾರು ಕೋಮುವಾದವನ್ನು ನಿಜವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೋ ಅಂತವರಿಗೆ ಸಹಕಾರ, ಬೆಂಬಲ, ಉಡುಗೊರೆ, ಎಲ್ಲ ರೀತಿಯ ಶ್ಲಾಘನೆ ಎಲ್ಲವನ್ನು ಮಾಡ್ತಾ ಇದ್ದಾರೆ.
ಯಾವ ಆಹಾರವನ್ನ ಕೂಡ
ಇಲ್ಲ ರೀ, ನೋಡಿ, ಅವರು ಯಾವ ಬಟ್ಟೆ ಸಾರ್ವಜನಿಕವಾಗಿ ಉಡ್ತಾರೆ ನಮಗೆ ಸಂಬಂಧಪಟ್ಟದಲ್ಲ. ನೀವು ಸಾರ್ವಜನಿಕವಾಗಿ ಯಾವುದನ್ನು ಒಟ್ಟು ಅಶ್ಲೀಲ ಬೇಡ, ಒಳ್ಳೆ ರೀತಿಯಲ್ಲಿ ನೀವು ಯಾವ ಬಟ್ಟೆ ನೋಡಿದ್ರು ನಮಗೆ ಅಡ್ಡಿ ಇಲ್ಲ. ಆಹಾರವನ್ನು ನೀವು ತಗೊಳ್ಬೋದು, ಆದ್ರೆ ಯಾವುದನ್ನು ನಾವು ಈ ದೇಶದಲ್ಲಿ ಯಾವುದನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಇವರು ಮಹಾತ್ಮ ಗಾಂಧೀಜಿ ಚಿತ್ರ ಇಟ್ಕೊಂಡು ಅದರ ಕೆಳಗೆ ಕೆಲಸ ಮಾಡುವಂಥವ್ರು. ಅವ್ರು ಹೇಳಿದ್ರಲ್ಲ, ನನಗೆ ಕಾನೂನು ಮಾಡುವಂತ ಅವಕಾಶ ಸಿಕ್ಕಿದ್ರೆ ಮೊದಲನೇ ಕಾನೂನೇ ಗೋಹತ್ಯೆ ನಿಷೇಧ ಅಂತ. ಅದಕ್ಕೋಸ್ಕರ ಗೋವನ್ನು ತಾಯಿಯಿಂದ ಪೂಜೆ ಮಾಡ್ತಾ ಇರುವಂತ, ದೇವರಿಂದ ಪೂಜೆ ಮಾಡುವಂತ ದೇಶದಲ್ಲಿ ಗೋವನ್ನು ಯಾಕೆ ಹತ್ಯೆ ಮಾಡ್ತೀರಿ? ಬೇರೆ ಮಾಡಿ ನೀವು. ನಾವು ಪ್ರಾಣಿ ಬಲಿಗೆ ನಾವು ಒಪ್ಪಿಗೆ ಇಲ್ಲ, ಆದ್ರೂ ನಿಮಗೆ ಮಾಡ್ಬೇಕಾದ್ರೆ ಬೇರೆ ಮಾಂಸ ತಿನ್ನಿ, ಗೋವನ್ನು ಯಾಕೆ ತಿಂತೀರಾ? ಗೋವು ನಮಗೆ ಅಮೃತ ಸಮಾನ. ಅದು ಅದರ ಹಾಲಿರ್ಲಿ, ಅದರ ಮೂತ್ರ ಇರ್ಲಿ, ಅದರ ಸಗಣಿ ಇರ್ಲಿ, ಎಲ್ಲ ಕೂಡ ಪವಿತ್ರವಾಗಿರುವಂಥದ್ದು. ಅದಕ್ಕೋಸ್ಕರ ಅದನ್ನು ಮಾಡಬೇಡಿ ಅಂತ ಮಾತ್ರ
ಸರ್, ಹಿಜಾಬ್ ನಿಷೇಧವನ್ನು ವಾಪಸ್ ಏನಾದ್ರು ಸರ್ಕಾರ ತಗೊಂಡ್ರೆ ನಿಮ್ಮ ನಡೆ ಏನಿದೆ?
ಅದರ ವಿರುದ್ಧ ಹೋರಾಟ ಇದೆ. ಅದರ ವಿರುದ್ಧ ಆ ಸಂದರ್ಭದಲ್ಲಿ ಏನು ಯೋಚನೆ ಮಾಡ್ತಾರೆ, ಅದರ ವಿರುದ್ಧ ಹೋರಾಟ ಇದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.